ಓಕೆ ಸೌದಿ ಅವರು.
ಯಾಕಂತಂದ್ರೆ ಒಬ್ರಿಗೊಬ್ರು ಕಾಂಪಿಟೇಷನ್ ಮಾಡಂಗಿಲ್ಲ. ಅವ್ರ ಏರಿಯಾದಾಗಿಂದ ಇವ್ರು ತರೋದು, ಇವ್ರ ಏರಿಯಾದಾಗಿಂದ ಅವ್ರು ತರೋದು, ಇದನ್ನು ಕಾಂಪಿಟೇಷನ್ ನಿಲ್ತೆ. ಸಮೀಪದಲ್ಲಿರ್ತಕ್ಕಂಥ ಕಬ್ಬನ್ನ ಅವರು ಸರಬರಾಜು ಮಾಡಿಕೊಂಡು ಮತ್ತು ಟ್ರಾನ್ಸ್ಪೋರ್ಟೇಷನ್ ಟೋಟಲ್ ಉಳಿಸ್ತಕ್ಕಂಥ ಕೆಲಸ ಅದು ಆಗ್ತದ. ಆ ಕೆಲಸವನ್ನ ಮಾಡಿಸ್ಬೇಕು ಅಂತ ಹೇಳಿ ನಾನು ಸಕ್ಕರೆ ಸಚಿವರಿಗೂ ಕೂಡ ವಿನಂತಿ ಮಾಡ್ಕೋತೀನಿ.
ಓಕೆ ಸೌದಿ, ಓಕೆ ಸೌದಿ ಅವರು.
ನೀವು ಸಮಯ ಕೊಟ್ರೆ ಇನ್ನೊಂದು 10 ನಿಮಿಷ ಮಾತಾಡ್ತೀನಿ, ಇಲ್ಲ ಅನಿವಾರ್ಯತೆ ಬೇರೆದಾರು ಕೊಡ್ಬೇಕಾದ್ರೆ ನನಗೇನು ಅಭ್ಯಂತರ ಇಲ್ಲ.
ಇಲ್ಲ, ಮುಂದಿನ ಅಧಿವೇಶನ ಕೊಡ್ತೇನೆ, ಈಗ ಬೇರೆಯವ್ರು ಮಾತಾಡ.
ಮುಂದಿನ ಅಧಿವೇಶನದಾಗ ಕೊಡ್ತೀರಿ.
ಈಗ ಮೂರು ಜನ ಇದ್ದಾರೆ.
ಸನ್ಮಾನ್ಯ ಸಭಾಧ್ಯಕ್ಷರು, ಒಂದು ಮಾನ್ಯ ಲಕ್ಷ್ಮಣ್ ಸವದಿ ಅವರು ತಾವು ಹೇಳಿ ಸೆಂಟ್ರಲ್ ಗೌರ್ಮೆಂಟು ಇಥನಾಲ್ ಒನ್ ಡೇದಾಗ ಯಾರನ್ನೂ ಕೇಳ್ದ ಬಂದ್ ಮಾಡಿರ್ತೀರಿ. ತಮಗೆ ಗೊತ್ತಿದೆ, ಯಾಕೆ ತಾವು ಕಾರ್ಖಾನೆ ನಡೆಸ್ತಾ ಇದ್ರಿ. ಇವತ್ತು ಮಾರ್ಕೆಟಲ್ಲಿ ಶುಗರ್ ರೇಟ್ 42 ರೂಪಾಯಿ ಆಗಿದೆ. ಸಪೋಸ್ ಸೆಂಟ್ರಲ್ ಗೌರ್ಮೆಂಟ್ ಅದನ್ನ ಬಂದ್ ಮಾಡಿದಿಲ್ಲ ಅಂದ್ರೆ ಮಾರ್ಚಕ್ಕೆ 50 ರೂಪಾಯಿ ರೇಟ್ ಹೋಗ್ತೈತೆ ಶುಗರ್ದು, ಗ್ರಾಹಕರಿಗೆ ತೊಂದರೆ ಆಗ್ತೈತೆ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಅದು ಬಂದ್ ಆಗೈತೆ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ಓಕೆ, ಈಗ ಆಯ್ತು.
ಅಲ್ಲ, ಇರಲಿ ಬಾಲಚಂದ್ರ ಅವರ, ನೀವು ಗ್ರಾಹಕರ ಬಗ್ಗೆ ಆಲೋಚನೆ ಮಾಡಿಕೊಂಡು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದರೆ ಇವತ್ತು ಅದು ಒಂದಿರ್ಬೇಕು. ಇನ್ನೊಂದು ಕಡೆ ನೀವು ನೋಡಿಲ್ಲ, ನೋಡಿರ್ಬೇಕು, ನಿನಗೆ ಮಾಹಿತಿ ಇರಬೇಕು ಅಂತ ನಾ ತಿಳ್ಕೊಂಡಿದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ ರೇಟ್ ಕಡಿಮೆ ಆಗೋದ್ರಿಂದನೂ ಕೂಡ ಇದ್ರ ಮಾಡಿದಾರೋ ಅನ್ನೋದನ್ನು ಸ್ವಲ್ಪ ಗಮನಕ್ಕೆ ಇರಲಿ.
ಓಕೆ, ಈಗ ಮೂರು ಜನ ಹತ್ತು.